ಪುನಶ್ಚೇತನದತ್ತ ವಿಐಎಸ್ಎಲ್. ಸುಮಾರು 3 ದಶಕಗಳಿಂದ ಖಾಸಗೀಕರಣದ ಆತಂಕದಲ್ಲಿದ್ದ ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯನ್ನು ಉಳಿಸಬೇಕೆಂದು 2019ರಲ್ಲಿ ಶ್ರೀ BY Raghavendra ರವರು ಲೋಕಸಭೆಯಲ್ಲಿ ಆಗ್ರಹಿಸಿದರು. ಇದರ ಪರಿಣಾಮವಾಗಿ ಬಂಡವಾಳ ಹಿಂಪಡೆಯುವುದಿಲ್ಲವೆಂದು ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಸರ್ಕಾರದ ಸಚಿವರು ಸ್ಪಷ್ಟನೆ ನೀಡಿದ್ದು, ಐತಿಹಾಸಿಕ ಕಾರ್ಖಾನೆಯ ಪುನಶ್ಚೇತನಕ್ಕಾಗಿ ಸಂಡೂರು ತಾಲೂಕಿನ ರಾಮನದುರ್ಗದಲ್ಲಿ 150 ಎಕರೆ ಗಣಿ ಪ್ರದೇಶಕ್ಕೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ. ವಿಐಎಸ್ಎಲ್ ಪುನಶ್ಚೇತನಕ್ಕಾಗಿ ಕೇಂದ್ರ ಸರ್ಕಾರದೊಂದಿಗೆ ಮಾತುಕತೆ ಮಾಡಿ ಶಾಶ್ವತ ಪರಿಹಾರಕ್ಕಾಗಿ ಬಂಡವಾಳ ತೊಡಗಿಸಲು ಪ್ರಯತ್ನ ಮುಂದುವರಿಯುತ್ತಿದೆ. ಕೇಂದ್ರ ಸರ್ಕಾರದ ಬಳಿ ಮಾಡಿಕೊಂಡ ಮನವಿಯ ನಂತರ ಕಾರ್ಖಾನೆಯನ್ನು ಮುಚ್ಚದಂತೆ ತಡೆಹಿಡಿಯಲಾಗಿದೆ ಮತ್ತು bar mill, primary mill, forge plant ಇತರ ಇಲಾಖೆಗಳಿಗೆ ವಾರ್ಷಿಕ ಉತ್ಪಾದನೆಗೆ ಅವಶ್ಯಕವಿರುವ ಹಣ ಬಿಡುಗಡೆಗೊಳಿಸಲಾಗಿದೆ. ಕಾರ್ಖಾನೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಸುಮಾರು 1500 ಕಾರ್ಮಿಕರಿಗೆ ಪಿಎಫ್, ಇಎಸ್ಐ ಎಲ್ಲ ಸೌಲಭ್ಯಗಳು ಸಿಗುವಂತೆ, ಯಾರನ್ನೂ ಕೂಡ ಕೆಲಸದಿಂದ ವಜಾಗೊಳಿಸದೆ ಜೀವನ ನಿರ್ವಹಣೆಗೆ ಬೇಕಾಗುವಷ್ಟು ಕೆಲಸದ ದಿನಗಳನ್ನು ಕೊಡಿಸಲು ಕ್ರಮ ವಹಿಸಲಾಗಿದೆ. BY Raghavendra ರನ್ನು ಹರಸಿ, ಬಿಜೆಪಿಯನ್ನು ಮೆರೆಸಿ.